ಇವತ್ತೊಂದು ಅಪರೂಪದ ಕಾಂಬಿನೇಷನಲ್ಲಿ ಬಸ್ಸಾರನ್ನು ಮಾಡ್ತಾಯಿದ್ದೀನಿ. ಈಗಾಗಲೇ ನನ್ನ ಚಾನಲಲ್ಲಿ ಹಲವಾರು ರೀತಿಯ ಬಸ್ಸಾರ ರೆಸಿಪಿಗಳು ಇದೆ. ಅವರೆಕಾಳಿನ ಸೀಸನ್ನಲ್ಲಿ ಮಾಡಲೇಬೇಕಾದಂತಹ ಅವರೆಕಾಳು ಮತ್ತು ಹಲಸಿನಕಾಯಿಯನ್ನು ಹಾಕಿ ಅಥವಾ ಹಲಸಿನ ಗುಜ್ಜೆಯನ್ನು ಹಾಕಿ ಮಾಡುವಂತಹ bassaru, ಅದಕ್ಕೊಂದು ರುಚಿಕರ ಪಲ್ಯ, ಪಲ್ಯಕ್ಕೊಂದು ಟ್ವಿಸ್ಟ್ ಇದೆ ಆಯಿತಾ. ಪೂರ್ತಿ ವಿಡಿಯೋವನ್ನು ನೋಡಿ. ನನ್ನ ಹಾಸನದ ಫ್ರೆಂಡ್ ಒಬ್ಬರು ಹೇಳ್ಕೊಟ್ಟಂತಹ ರೆಸಿಪಿ ತುಂಬ ರುಚಿಯಾಗಿತ್ತು. ಅದರಲ್ಲೂ ರಾಗಿ ಮುದ್ದೆ ಪ್ರಿಯರಿಗೆ ಈ bassaru ಪಲ್ಯ ಹೇಳಿ ಮಾಡಿಸಿದಂತಹ ರೆಸಿಪಿ. ಖಂಡಿತ ಯಾರೆಲ್ಲ ಟ್ರೈ ಮಾಡಿಲ್ವೋ ಅವರೆಲ್ಲ ಟ್ರೈ ಮಾಡಿ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇದನ್ನು ಮಾಡಲಿಕ್ಕೆ ಹಲಸಿನಕಾಯಿ ಅಥವಾ ಹಲಸಿನ ಗುಜ್ಜೆ ಬೇಕು. ಎಳೆ ಹಲಸಿನಕಾಯಿ ಇದರ ಎರಡು ಭಾಗ ಮಾಡಿಟ್ಕೊಂಡಿದ್ದೀನಿ. ಇದ್ರ ಮೇಲಿನ ಸಿಪ್ಪೆ, ಮಧ್ಯದ ಮೂಗು ಎಲ್ಲದನ್ನು ತೆಗೆದು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ನಾನು ಈ ಥರ ಇಳಿಗೆ ಮನೆಯಲ್ಲಿ ಇದನ್ನು ಪೂರ್ತಿಯಾಗಿ ಹೆಚ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ, ಸ್ವಲ್ಪ ಹೆಚ್ಚಲಿಕ್ಕೆ ಟೈಮ್ ತೊಗೊಳತ್ತೆ. ಈ ರೀತಿ ಮಧ್ಯದ ಮೂಗನ್ನು ಮತ್ತು ಹಿಂದ್ಗಡೆ ಇರುವಂತಹ ಸಿಪ್ಪೆ ಅಂದರೆ ಮುಳ್ಳಿನ ಭಾಗವನ್ನು ತೆಗೆದು ಸಣ್ಣದಾಗಿ, ಆದಷ್ಟು ಸಣ್ಣದಾಗಿ ಈ ರೀತಿ ಹೆಚ್ಚಿಬಿಟ್ಟು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇಲ್ಲಾಂದರೆ ಅದು ಕಪ್ಪಾಗಿಬಿಡುತ್ತೆ, ಹಾಗಾಗಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ bassaru ಸ್ವಲ್ಪ ಬೇಗ ಮಾಡಬೇಕು ಅಂತ ಹೇಳಿ ನಾನು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ಟೈಮ್ ಇದೆ ಅಂತಾದರೆ ಓಪನ್ ಪ್ಯಾನ್ನಲ್ಲೇ ಮಾಡ್ಕೊಳ್ಬೋದು. ಮೊದಲಿಗೆ ನೀರನ್ನೆಲ್ಲ ಬಸಿದು ಹೆಚ್ಚಿರುವಂತಹ ಹಲಸಿನಕಾಯಿ ಹೋಳುಗಳನ್ನು ಮತ್ತು ಸುಲಿದಿರುವಂತಹ ಅವರೆಕಾಳು, ಒಂದು ಕಪ್ಪಿನಷ್ಟು ಅವರೆಕಾಳು, ತಾಜಾ ಅವರೆಕಾಳು ತೊಗೊಂಡಿದ್ದೀನಿ. ಅದನ್ನು ಸಹ ಇದರೊಟ್ಟಿಗೆ ಸೇರಿಸಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಕಷ್ಟು ನೀರನ್ನು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ಅಂದರೆ ಕಟ್ಟು ಚೆನ್ನಾಗಿ ಬಿಡುತ್ತೆ. ಮತ್ತು ನಮಗೆ ಸಾರು ಮಾಡಲಿಕ್ಕೆ ಅದು ನೀರು ಬೇಕಲ್ಲ, ಹಾಗಾಗಿ ಇದು ಮುಳುಗೋಷ್ಟು ನೀರನ್ನು ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ಜಸ್ಟ್ 2 ವಿಷಲ್ ಹೊಡೆಸ್ಕೊಳ್ತೀನಿ. ಜಾಸ್ತಿ ಬೇಯಿಸ್ಕೊಳ್ಬೇಡಿ, ತುಂಬ ಕರ್ಗು ಹೋಗುವಷ್ಟು ಬೇಯೋದು ಬೇಡ. ನೋಡಿ, ಎಷ್ಟು ನೀರನ್ನು ಹಾಕ್ಕೊಂಡು ಒಂದು ಅರ್ಧ ಚಮಚ ಉಪ್ಪನ್ನು ಸೇರಿಸಿ ಇದನ್ನು 2 ವಿಷಲ್ ಹೊಡೆಸ್ಕೊಂಡು ಬೇಯಿಸ್ಕೊಂಡು ಬರ್ತೀನಿ. ಕುಕ್ಕರ್ನಲ್ಲಿ ಮಾಡೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ ಅಂತ ಅಷ್ಟೇ, ಮತ್ತೇನೂ ಅಲ್ಲ. ಇವಾಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ, ಪ್ರೆಷರ್ ಇಳಿದಿದೆ. ಇವಾಗ ಇದರಲ್ಲಿರುವಂತಹ ನೀರನ್ನು ನಾವು ಬೇರ್ಪಡಿಸ್ಕೋಬೇಕು. ಹೆಸರೇ ಹೇಳೋ ಹಾಗೆ ಬಸ್ಸಾರಾಗಿರೋದ್ರಿಂದ ಇದನ್ನು ಬಸಿದು ಮಾಡೋದು, ಬಸಿದಿರೋ ನೀರಲ್ಲಿ ಸಾರನ್ನು ಮಾಡೋದು, ಉಳಿದಂತಹ ಹೋಳಿನಲ್ಲಿ ಪಲ್ಯವನ್ನು ಮಾಡೋದು. ಈ ನೀರೇನಿರುತ್ತೆ, ಅವರೆಕಾಳು ಮತ್ತು ಹಲಸಿನಕಾಯಿ ಬೆಂದಿರುತ್ತಲ್ವ, ಒಳ್ಳೆ ರುಚಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸಾರು ಮಾಡೋದಕ್ಕೆ. ಸೊ ನೀರನ್ನೆಲ್ಲ ಪೂರ್ತಿಯಾಗಿ ಈ ರೀತಿ ಸೋಸೋಂತಹ ಜಾಲರಿ ಇದ್ದರೆ ಅದರಲ್ಲಿ ಸೋಸ್ಕೊಂಡು ಪೂರ್ತಿಯಾಗಿ ತೆಗೆದಿಟ್ಕೊಂಡ್ಬಿಡಿ. ನೋಡಿ, ಇಷ್ಟು ಕಾಳು ಮತ್ತು ನನಗೆ ಹೋಳು ಸಿಕ್ಕಿದೆ, ಇಷ್ಟು ಬಸಿದಿರುವಂತಹ ನೀರು ಸಿಕ್ಕಿದೆ. ಇದರಲ್ಲಿ ಒಂದು 2 ಚಮಚದಷ್ಟು ಕಾಳು ಮತ್ತು ಹಲಸಿನಕಾಯಿ ಹೋಳನ್ನು ತೆಗೆದಿಟ್ಕೊಂಡಿದ್ದೀನಿ ಮಸಾಲೆ ರುಬ್ಲಿಕ್ಕೆ ಹಾಕಲಿಕ್ಕೆ. ಈಗ ಬಸ್ಸಾರಿಗೆ ಒಂದು ಮಸಾಲೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಅರ್ಧ ಚಮಚ ಎಣ್ಣೆ ಬಿಸಿ ಆದಮೇಲೆ ಹೆಚ್ಚಿದಂತಹ ಒಂದು ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ ಮತ್ತು ಒಂದು ಅರ್ಧ ಗಡ್ಡೆಯಷ್ಟು ನಾಟಿ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬಸ್ಸಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಸಾಮಾನ್ಯವಾಗಿ ಹಾಕ್ಕೊಳ್ತಾರೆ, ನಿಮಗೆ ಬೇಡ ಅಂತಾದರೆ ಹಾಕದೇನೂ ಮಾಡ್ಬೋದು. ಆ ರೆಸಿಪಿನೂ ನನ್ನ ಚಾನಲಲ್ಲಿ ಇದೆ, ನಾನು ಲಿಂಕನ್ನು ಹಾಕಿರ್ತೇನೆ, ನೀವು ಚೆಕ್ ಮಾಡಿ ನೋಡ್ಬೋದು. ಖಾರಕ್ಕೆ ಒಂದು 5-6 ಹಸಿಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೇನೆ. ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ತೊಗೊಂಡಿರೋದು ನಾಟಿ ಬೆಳ್ಳುಳ್ಳಿ, ಚಿಕ್ಕ ಚಿಕ್ಕ ಎಸಳಿದೆ, ತುಂಬ ಹಾಕಿದ ಹಾಗೆ ಕಾಣಿಸಿದ್ರೂ ಎಸಳು ತುಂಬ ಚಿಕ್ಕದಾಗಿರುತ್ತೆ.
ಇದನ್ನು ಪೂರ್ತಿಯಾಗಿ ಎಣ್ಣೆಯಲ್ಲಿ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೊಂಡು ಒಂದು ಅರ್ಧ ಚಮಚ ಜೀರಿಗೆ ಮತ್ತು ಒಂದು ಅರ್ಧ ಚಮಚ ಕಾಳು ಮೆಣಸು. ನಾನಿಲ್ಲಿ ಬಿಳಿ ಕಾಳು ಮೆಣಸು ಯೂಸ್ ಮಾಡಿದ್ದೇನೆ, ಕಪ್ಪುದಿದ್ರೆ ಕಪ್ಪುದನ್ನು ಬೇಕಾದ್ರೂ ಹಾಕ್ಬೋದು. ಇದಿಷ್ಟನ್ನು ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಇದಕ್ಕೊಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ದಂಟಿನ ಸಮೇತವಾಗಿಯೇ ಸೇರಿಸ್ಕೊಳ್ಳೋದು. ತಾಜಾ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ನಂತರ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಹುರಿದಿರುವಂತಹ ಈರುಳ್ಳಿ ಬೆಳ್ಳುಳ್ಳಿಯ ಜೊತೆಗೆ ಹಸಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸಹ ನಾವು ಹಾಕ್ತೇವೆ ರುಬ್ಲಿಕ್ಕೆ. ಒಂದೆರಡು ದೊಡ್ಡ ಚಮಚದಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಫ್ಲೇಮನ್ನು ಆಫ್ ಮಾಡಿ ಇದಕ್ಕೆ ನೆನೆಸಿದಂತಹ ಹುಣಸೆ ಹಣ್ಣನ್ನು ನಾನು ಸೇರಿಸ್ತಾ ಇದ್ದೀನಿ. ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು, ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು. ಟೊಮೆಟೊ ಯೂಸ್ ಮಾಡ್ತಾ ಇಲ್ಲ ನಾನಿಲ್ಲಿ, ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಬೇಕಾಗತ್ತೆ. ನಂತರ ಆಗಲೇ ಹೇಳ್ದ ಹಾಗೆ ಹಸಿ ಈರುಳ್ಳಿ, ಒಂದು ಅರ್ಧ ಹಸಿ ಈರುಳ್ಳಿ, ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡಿ. ಇದನ್ನು ಹುರಿಯೋದು ಬೇಡ, ಹಸಿದಾಗೆ ಇರಬೇಕು. ತಣ್ಣಗಾದಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮೊದಲಿಗೆ ಇದನ್ನು ನುಣ್ಣಗೆ ಹರ್ಕೊಂಡು ಬರೋಣ ಮಸಾಲೆಯನ್ನು. ಇದು ನುಣ್ಣಗೆ ಅರ್ಧ ಆದಮೇಲೆ ನಾವು ಆ ಕಾಳು ಮತ್ತು ಹೋಳನ್ನೇನು ತೆಗೆದಿಟ್ಕೊಂಡಿದ್ದೀವಲ್ಲ ಅದನ್ನು ಸಹ ಸೇರಿಸ್ಬಿಟ್ಟು ರುಬ್ಕೋಬೇಕು. ಹೀಗೆ ಕಾಳನ್ನು ರುಬ್ಲಿಕ್ಕೆ ಹಾಕೋದ್ರಿಂದ ಸಾರು ಗಟ್ಟಿ ಬರುತ್ತೆ. ಬರೀ ಬಸ್ದಿರೋ ನೀರಲ್ವಾ, ತುಂಬ ನೀರು ನೀರಾಗ್ಬಿಡುತ್ತೆ. ಈ ರೀತಿ ಸ್ವಲ್ಪ ಕಾಳನ್ನು ರುಬ್ಬಿ ಹಾಕಿದ್ರೆ ಗಟ್ಟಿ ಆಗುತ್ತೆ ಅಂತ. ಮಸಾಲೆ ರೆಡಿ ಆಯ್ತಲ್ಲ. ಈಗ ಪಲ್ಯ ಮಾಡ್ಕೊಳ್ಳಿಕ್ಕೆ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಅದೇ ಬಾಣಲಿಗೆ ಅರ್ಧ ಚಮಚ ಎಣ್ಣೆ, ಸಾಸಿವೆ ಮತ್ತು ಉದ್ದಿನಬೇಳೆ, ಅರ್ಧ ಚಮಚ ಅರಿಶಿಣ, ಸ್ವಲ್ಪ ಕರಿಬೇವಿನ ಸೊಪ್ಪು, ಖಾರಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿ, ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಚೆನ್ನಾಗಿ ಹುರಿದ ನಂತರ ನಾವು ಬೇಯಿಸಿರುವಂತಹ ಕಾಳು ಮತ್ತು ಹಲಸಿನಕಾಯಿ ಹೋಳು ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಆಲ್ರೆಡಿ ಚೆನ್ನಾಗಿ ಬೆಂದಿರೋದ್ರಿಂದ ಇದನ್ನೇನು ತುಂಬ ಬೇಯಿಸ್ಕೋಬೇಕು ಅಂತ ಏನಿಲ್ಲ, ಪಲ್ಯ ತುಂಬ ಬೇಗನೆ ಆಗಿಬಿಡತ್ತೆ. ನೋಡಿ, ಬೇಯಿಸಿದಂತಹ ಕಾಳು ಮತ್ತು ಹೋಳನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಬೇಯುವಾಗೂ ಸಹ ಉಪ್ಪನ್ನು ಹಾಕಿರ್ತೇವೆ, ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಸೇರಿಸೋದು ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ಬಿಟ್ಟು ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಕಡೆಯಲ್ಲಿ ನಾನು ಇದಕ್ಕೆ ಆಗಲೇ ಹೇಳ್ದೆ ಅಲ್ಲ, ಪಲ್ಯಕ್ಕೆ ಇಲ್ಲೊಂದು ಟ್ವಿಸ್ಟ್ ಕೊಟ್ಟಿದ್ದೇನೆ ಅಂತ. ನನ್ನ ಅಮ್ಮ ಹೇಳ್ಕೊಟ್ಟಿದ್ದು ಇದು. ನಾನು ಜಸ್ಟ್ ಇಷ್ಟೇ ಮಾಡ್ತಿದ್ದೆ ಯಾವಾಗ್ಲೂ. ಇದಕ್ಕೆ ನಾವು ಕಡೆಯಲ್ಲಿ ಉಚ್ಚೆಳ್ಳು ಅಥವಾ ಗುರೆಳ್ಳು ಅಂತ ಏನು ಹೇಳಿ ಕರಿತೀವಲ್ಲ, ಈ ಕಪ್ಪೆಳ್ಳಿರುತ್ತೆ, ಈ ಬದನೆಕಾಯಿ ಪಲ್ಯಕ್ಕೆಲ್ಲ ನಾವು ಯೂಸ್ ಮಾಡ್ತೀವಲ್ಲ ಆ ಎಳ್ಳು, ಆ ಎಳ್ಳನ್ನು ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೋಬೇಕು. ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ಅಡುಗೆ ಮಾಡೋರ ಮನೆಯಲ್ಲೆಲ್ಲ ಇದ್ದೇ ಇರುತ್ತೆ. ಈ ಗುರೆಳ್ಳು ಅಥವಾ ಉಚ್ಚೆಳ್ಳು ಪೌಡರ್ ಏನಿದೆ ಅದನ್ನು 2 ಚಮಚದಷ್ಟು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಹಲಸಿನಕಾಯಿ ಮತ್ತು ಅವರೆಕಾಳಿನ ಪಲ್ಯ ತಯಾರಾಗ್ಬಿಡುತ್ತೆ.
ಇದು ಅನ್ನದ ಜೊತೆ, ರಾಗಿ ಮುದ್ದೆ ಜೊತೆ ಒಳ್ಳೆ ಸೈಡ್ ಡಿಶ್. ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ದಪ್ಪ ತಳದ ಪಾತ್ರೆಗೆ ಒಂದು ಚಮಚದಷ್ಟು ಎಣ್ಣೆ, ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕೋತಾ ಇದ್ದೀನಿ. ಜಜ್ಜಿರುವಂತಹ 5-6 ಎಸಳು ಬೆಳ್ಳುಳ್ಳಿ, ಒಂದು ಮುರಿದಿರುವಂತಹ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ನಾವು ಬೇಯಿಸಿದಂತಹ ನೀರೇನಿದೆ ಬಸ್ದಿಟ್ಕೊಂಡಿದ್ದೀವಲ್ಲ, ಆ ನೀರನ್ನು ಇದಕ್ಕೆ ಸೇರಿಸ್ಕೋಬೇಕು. ನಾನು ಆಗಲೇ ಹೇಳ್ದ ಹಾಗೆ ಇದು ಅವರೆಕಾಳು ಮತ್ತು ಹಲಸಿನಕಾಯಿ ಬೆಂದಿರೋ ನೀರಾಗಿರೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಬರೀ ಜಸ್ಟ್ ಇಷ್ಟನ್ನೇ ಮಾಡಿಬಿಟ್ರೆ ಅದು ನೀರು ನೀರಾಗ್ಬಿಡುತ್ತಲ್ವ, ಹಾಗಾಗಿ ಕಾಳು ಮತ್ತು ಹೋಳನ್ನು ಇಲ್ಲಿ ನಾವು ಬೇಯಿಸಿ ಮಸಾಲೆ ಒಟ್ಟಿಗೆ ರುಬ್ಬೋದು. ಇವಾಗ ರುಬ್ಬಿರೋಂತಹ ಮಿಶ್ರಣವನ್ನು ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸಾರಿನ ಹದಕ್ಕೆ ಮಾಡ್ಕೊಳ್ಳಿ. bassaru ಸ್ವಲ್ಪ ತೆಳುವಾಗಿ ಇರಬೇಕು, ಮಾಮೂಲಿ ಹುಳಿಯಷ್ಟು ಗಟ್ಟಿ ಇರಬಾರ್ದು. ಮುದ್ದೆಗೆ ನಮಗೆ ಹೊಂದಿಕೆ ಆಗುತ್ತೆ ಸ್ವಲ್ಪ ತೆಳುವಾಗಿ ಇದ್ದರೆ. ಸಾಮಾನ್ಯವಾಗಿ ಬಸ್ಸಾರನ್ನು ಮುದ್ದೆ ಒಟ್ಟಿಗೆ ಸರ್ವ್ ಮಾಡ್ಬೋದು, ಬಟ್ ಅನ್ನದೊಟ್ಟಿಗೂ ಸಹ ಇದು ತುಂಬ ರುಚಿಯಾಗಿರುತ್ತೆ. ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹದ ಮಾಡ್ಕೊಳ್ತಾ ಇದ್ದೀನಿ. ಇದು ಕುದ್ದ ಹಾಗೆ ಗಟ್ಟಿಯಾಗಿರುತ್ತೆ, ಕಾಯಿ ಹೋಳು ಬೇಳೆ ಎಲ್ಲ ಹಾಕಿರೋದ್ರಿಂದ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ 2 ಕುದಿ ಕುದಿಸ್ಕೊಳ್ಳಿ. ಈ ಸಾರು ಮಾಡಿದ ದಿವಸಕ್ಕಿಂತ ಮಾರನೇ ದಿನ ಕುದ್ದ ಮೇಲೆ ಇನ್ನೂ ರುಚಿಯಾಗಿರುತ್ತೆ. ಒಂದು 2 ದಿನ ಇಟ್ಟು ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ರುಚಿ ರುಚಿಯಾಗಿರುವಂತಹ bassaru ಸಹ ತಯಾರಾಯಿತು. ಇನ್ಯಾಕೆ ತಡ, ರಾಗಿ ಮುದ್ದೆ ಮಾಡ್ಕೊಳ್ಳೋದು, bassaru ಪಲ್ಯನ ಹಾಕ್ಕೊಂಡು ಊಟ ಮಾಡಿದ್ರೆ ಆಯಿತು. ರಾಗಿ ಮುದ್ದೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇವತ್ತು ರಾಗಿ ಮುದ್ದೆ ಜೊತೆ ಅವರೆಕಾಳು ಮತ್ತು ಹಲಸಿನಕಾಯಿಯ ಬಸ್ಸಾರನ್ನು ನಾನು ಸರ್ವ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ಲ, ಈಸಿ ಇದೆ. ನೀವು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್.